ಹಾಯ್ ಫ್ರೆಂಡ್ಸ್, ಇದು ನಾಟಿ ಬದನೆ ಗಿಡ. ಯಾವುದೇ ನಾಟಿ ಗಿಡಗಳಿಗೆ ಸಹಜವಾಗಿಯೇ ಅತಿಯಾದ ಬಿಸಿಲು ಮಳೆಯನ್ನು ಪಡೆ ತಡೆದುಕೊಳ್ಳುವ ಶಕ್ತಿ ಇರುತ್ತದೆ. ನಾಟಿ ಬೀಜಗಳು ಸಿಗದಿದ್ದಾಗ ಹೈಬ್ರಿಡ್ ಬೀಜದಿಂದ ಮೊಳಕೆ ಬರಿಸಿದ ಬದನೆ ಗಿಡದಿಂದ ಆರೋಗ್ಯವಾದ ಬದನೆಕಾಯಿಯಿಂದ ಬೀಜ ಮಾಡಿ ಪುನಃ ಆ ಬೀಜವನ್ನು ಬಿತ್ತಿ ಮೊಳಕೆ ಬರಿಸಿ ಆ ಗಿಡದ ಬದನೆಕಾಯಿಯಿಂದ ಪುನಃ ಬಿತ್ತನೆ ಬೀಜ ಮಾಡಿಕೊಂಡು ಪುನಃ ಬೀಜವನ್ನು ಬಿತ್ತಿ ಆ ಗಿಡದ ಕಾಯಿಯಿಂದ ಬೀಜವನ್ನು ಸಂಸ್ಕರಿಸಿ ಇಟ್ಟುಕೊಂಡರೆ ಆ ಬೀಜ ನಮ್ಮ ಮಣ್ಣಿನ ಗುಣಕ್ಕೆ ಹೊಂದಿಕೊಂಡು ಮಳೆ, ಗಾಳಿ, ಬಿಸಿಲನ್ನು ತಡೆದುಕೊಳ್ಳುವ ಶಕ್ತಿ ಹೆಚ್ಚಾಗಿರುತ್ತದೆ, ಇಳುವರಿಯೂ ಹೆಚ್ಚುತ್ತದೆ. ಈ ರೀತಿ ಸ್ವಲ್ಪ ಶ್ರಮಪಟ್ಟು ಬೀಜ ಸಂಸ್ಕರಿಸಿ ಇಟ್ಟುಕೊಂಡರೆ ಇಲ್ಲವೇ ನಂಬಿಕೆಯಾದ ಜಾಗದಲ್ಲಿ ಖರೀದಿಸಿ ಖರೀದಿಸಿ ಇಟ್ಟುಕೊಳ್ಳಬೇಕು. ನಾನು ಸಂಸ್ಕರಿಸಿದ ಬೀಜವನ್ನು ಕೆಲವರಿಗೆ ಕೊಟ್ಟು ಅವರು ನಾಲ್ಕು ಜನರಿಗೆ ಹಂಚುವಂತೆ ಹೇಳಿದೆ.